ದಡಿ ಮನೆಗೆ ಮಲ್ಲಿಗೆಯಾಗು, ಕಲ್ಲಾಗು ಕಷ್ಟಗಳ ಮಳೆವಿಧಿ ಸುರಿಯೇ, ಬೆಲ್ಲ ಸಕ್ಕರೆಯಾಗು ದೀನ ದುರ್ಬಲರಿಗೆ, ಎಲ್ಲರೊಳಗೊಂದಾಗು ಮಂಕುತಿಮ್ಮ ಎಂಬ ಮಂಕುತಿಮ್ಮನ ಕಗ್ಗವನ್ನು ಸ್ಮರಿಸಿಕೊಳ್ಳುತ್ತಾ ವೇದಿಕೆಯಲ್ಲಿ ವಿರಾಜಮಾನರಾಗಿರುವಂಥ ಮಾತೋಶ್ರೀ ವಿದ್ಯಾಮಾತೆಯವರ ಶ್ರೀಚರಣಗಳಿಗೆ ನನ್ನ ನತಮಸ್ತಕದ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಮಲ್ಲಿಕಾರ್ಜುನನ ದಿವ್ಯ ಸಾನ್ನಿಧ್ಯದಲ್ಲಿ ನೆರೆದಿರುವಂಥ ಹಿರೇಬೇರೂರಿನ ಸಮಸ್ತ ಗ್ರಾಮಸ್ಥರೇ ಹಾಗೂ ಸಹೋದರ ಸಹೋದರಿಯರೇ, ಇಲ್ಲಿ ಆಧ್ಯಾತ್ಮಿಕ ಪ್ರವಚನ ನಡೀತಾ ಇರುವುದು. ಇಲ್ಲಿ ಇಷ್ಟೊಂದು ಜನ ಸೇರಿದಾಗ ನಾನು ಮಾತಾಡ್ಬೇಕು ಅನ್ಸಿನೇ ನಾನು ಅವ್ರಿಗೆ ಅವಕಾಶ ಕೇಳಿ ತಗೊಂಡಿದ್ದು. ತುಂಬ ಒಂದು ಅದ್ಭುತವಾದ ಕಾರ್ಯಕ್ರಮ. ನಾವು ಇಲ್ಲಿ ಸೇವೆ ಮಾಡ್ಲಿಕ್ಕೆ ಅವಕಾಶ ಕೊಟ್ಟಿದ್ದು ಮಲ್ಲಿಕಾರ್ಜುನ ಕೃಪಾಶೀರ್ವಾದ ನಮ್ಮೆಗೂ ಬೀಳುವಂತೆ ಮಾಡುವ ಮಾಡಿದ್ರ ಇಲ್ಲಿಯ ಕಾರ್ಯಕರ್ತರಿಗೆ ನಾನು ಮೊದಲ ಚಿರಋಣಿಯಾಗಿ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಾನು ಇದೇ ಊರಲ್ಲಿ ಆರು ವರ್ಷ ನಾಲ್ಕು ತಿಂಗಳ ಇಲ್ಲಿ ಕೆಲಸವನ್ನ ಒಬ್ಬ ಪ್ರಾಥಮಿಕ ಶಾಲಾ ಶಿಕ್ಷಕಿಯಾಗಿ ಕೆಲಸವನ್ನ ಮಾಡಿ ಹೋಗಿದ್ದೀನಿ. ನನ್ನ ಕೆಲಸ ನನಗೆ ತೃಪ್ತಿ ಕೊಟ್ಟಿದೆ. ನನ್ನ ಪ್ರಾಪಂಚಿಕ ಅಡಚಣೆಗಳಿಂದ ನಾನು ಚಿಕ್ಕಬೇನೂರು ಗ್ರಾಮಕ್ಕೆ ವರ್ಗಾವಣೆಯಾಗಿ ಹೋದರೂ ಕೂಡ ಈ ಊರಿನ ಆದರಾತಿಥ್ಯ ಇಲ್ಲಿ ನಮಗೆ ಮತ್ತೆ ಸೇವೆ ಮಾಡಲಿಕ್ಕೆ ಇಲ್ಲಿಯ ಸಹೋದರ ನಮಗೆ ಅನುವು ಮಾಡಿಕೊಟ್ಟಿದ್ದು ತುಂಬ ನನಗೆ ಹೆಮ್ಮೆ ಅನಿಸ್ತಾ ಇದೆ. ಮತ್ತು ಇಲ್ಲಿ ಸತ್ಸಂಗ ಇಷ್ಟೊಂದು ಒಳ್ಳೆ ರೀತಿಯಿಂದ ನಡೀತದೆ. ಮಾತೋಶ್ರೀ ಅವರು ಹೇಳ್ತಿದ್ರು, ಸತ್ಸಂಗ, ದಾನ, ಧರ್ಮ ಇದರ ಜಾಗೃತಿಯನ್ನ ಯುವ ಪೀಳಿಗೆಗಳಿಗೆ ಬೇಕಾಗಿದೆ. ಈ ಕಾರ್ಯ ನಡಿಬೇಕು. ಇದು ಯಾವ ಊರಲ್ಲಿ ನಡೀತದ ಆ ಊರ ಊರು ಒಂದು ಸುಸಂಸ್ಕೃತ ನಾಡಾಗ್ಲಿಕ್ಕೆ ತುಂಬ ಮುಂದೆ ಇದೆ ಈ ಊರಂತ ನಾನು ಬಹಳ ಹೆಮ್ಮೆಯಿಂದ ಎದೆ ತಟ್ಟಿ ಹೇಳ್ತೀನಿ. ಈ ಊರಲ್ಲಿ ನಮಗೆ ಬಹಳಷ್ಟು ಮರ್ಯಾದೆಯಿಂದ ಕಂಡಿದ್ದು ಉಂಟು. ಈ ಊರಿನ ಮೇಲೆ ನಮ್ಮದು ನಮ್ಗೆ ಋಣ, ನಿಮ್ಮ ಊರಿನ ಋಣ ನನ್ನ ಮೇಲದ. ನಿಮ್ಮ ಊರಿನ ಅನ್ನ, ನೀರು, ಗಾಳಿ ಸೇವಿಸಿದಂಥ ಈ ಊರಿನ ಋಣ ನಮ್ಮ ಮೇಲದ. ನೀವೆಲ್ಲರೂ ಹೇಗಿರಬೇಕು ಮಾತೋಶ್ರೀಯವರು ಹೇಳಿದಾರಲ್ಲ, ನಾವೆಲ್ಲ ಶಿಶುವಾಗು ನಿಮ್ಮ ಮನದಿ, ಹಸುವಾಗು ಸಸಿಯಾಗು ಕಸಬರಿಕೆಯಾಗಿಳೆಗೆ ಮಂಕುತಿಮ್ಮ ಎಂಬುವಂತೆ ನಾವು ಮಗುವಿನಂತೆ ಬದುಕಬೇಕು, ಹಸುವಿನಂತೆ ಬದುಕಬೇಕು, ಶಿಶುವಿನಂತೆ ಬದುಕಬೇಕು, ಕಸಬರಿಗೆಯಾಗಬೇಕು. ಈ ಇಳೆಗೆ ಎಲ್ಲ ಕಲ್ಮಶಗಳನ್ನು ತೊಡೆದು ಓಡಿಸುವಂಥ ಕಸಬರಿಗೆಯಾಗಿ ಬದುಕಬೇಕು. ಅವಾಗ ನಾವು ನಾವು ಒಂದಿಷ್ಟು ಸನ್ಮಾರ್ಗದತ್ತ ನಡಲಿಕ್ಕೆ ಸಾಧ್ಯದ. ಇಂಥ ಪಾವನ ಸನ್ನಿಧಾನದಲ್ಲಿ ನಮ್ಮನ್ನು ಕರೆಸಿ ನಮಗೂ ಇಷ್ಟು ಅವಕಾಶ ಮಾಡಿಕೊಟ್ಟು ಈ ಪುಣ್ಯ ಕಾರ್ಯದಲ್ಲಿ ನಮಗೂ ಕೂಡ ಪುಣ್ಯದ ಪಾಲನ್ನು ಕೊಟ್ಟಿರುವಂಥ ಸಮಸ್ತ ಜನತೆಗೆ ನನ್ನ ಅನಂತ ಕೋಟಿ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಮಾತೋಶ್ರೀಯವರು ಕಲಬುರಗಿಯವರು ಅಂತ ಕೇಳ್ಪಟ್ಟೆ. ಅದಕ್ಕೆ ನನ್ನಿಂದ ಕಲಬುರಗಿ ಶರಣಬಸಪ್ಪ ಅಪ್ಪನ ಒಂದು ಹಾಡನ್ನು ಹಾಡಬೇಕು ಅಂಥೇಳಿ ನಾನು.
ಹೌದು.